ಇಂದಿನ ಅತ್ಯಂತ ಅಪರೂಪದ ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ನನ್ನ ವಿದ್ಯಾರ್ಥಿ ಮಿತ್ರ ಷಣ್ಮುಖ ಅವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮತ್ತೊಬ್ಬ ವಿದ್ಯಾರ್ಥಿ ಮಿತ್ರ ರಘುವೀರ್ ಅವರೇ, ಹಾಗೂ ಪ್ರಸನ್ನ ನನಗೆ ಸಹೋದ್ಯೋಗಿ. ಯಾಕೆಂದರೆ ನಾನು ಮಾಕನೂರು ಮಲ್ಲೇಶಪ್ಪ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಉಪನ್ಯಾಸಕನಾಗಿದ್ದಾಗ ಅವರು ಹರಿಹರ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಉಪನ್ಯಾಸಕರಾಗಿದ್ದರು. ಸೊ ಅಂದಿನಿಂದ ನಿರಂತರವಾಗಿ, ಮತ್ತು ನಾನು ಪ್ರಸನ್ನ ಅವರು ಪಕ್ಕದ ಹಳ್ಳಿಯವರು, ಹಾಗಾಗಿ ನಿರಂತರವಾಗಿ ಅವರು B.Ed ಓದೋ ಕಾಲದಿಂದನೂ ನಿರಂತರ ಸಂಪರ್ಕದಲ್ಲಿದ್ದಂಥವ್ರು. ಮತ್ತು ತಿಪ್ಪೇಶಪ್ಪನವರು ನಮ್ಮ ತಾಲೂಕಿನವರೇ, ಚನ್ನಗಿರಿ ತಾಲೂಕಿನಲ್ಲಿ ಅವರು BEO ಆದಾಗಿಂದನೂ ನಿರಂತರವಾಗಿ ಸಂಪರ್ಕದಲ್ಲಿದ್ದಂಥವ್ರು. ಇದು ನಿಜವಾಗಲೂ ಸಂತೋಷ ಪಡ್ತಕ್ಕಂಥ ಒಂದು ಸಮಾರಂಭ ಅಂತ ಅಂದ್ಕೊಳ್ತೀನಿ ನಾನು. ಕಾರಣ ನನಗೆ ಭಾಳ ಸಂತೋಷ ಏನು ಅಂದರೆ, ನಮ್ಮ ವಿದ್ಯಾರ್ಥಿಗಳು ಅತ್ಯಂತ ಎತ್ತರಕ್ಕೆ ಹೋದಾಗ ಭಾಳ ಸಂತೋಷ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಯಾಕೆಂದರೆ ಅವರು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸಿದಾಗ ನಿಜವಾಗ್ಲೂ ಸಂತೋಷ ಆಗುತ್ತೆ. ಅಂಥ ಒಂದು ಸಾಧನೆಯನ್ನು ಈ ಎಲ್ಲ ಅಧಿಕಾರಿಗಳು ಮಾಡಿದ್ದಾರೆ. ಮತ್ತು ನಾನು ಸಹಜವಾಗಿ ನೋಡಿದಾಗ ಅಧಿಕಾರಿಗಳಿದ್ದಾಗ ಸನ್ಮಾನ ಮಾಡೋರು ಭಾಳ ಜನ, ಶಿಕ್ಷಕರುಗಳಾಗಲಿ ಅಥವಾ ಎಲ್ಲ ಸಂಘದವರಾಗಲಿ ಭಾಳ ಸನ್ಮಾನಗಳನ್ನು ಮಾಡ್ತಾರೆ. ಆದರೆ ನಿವೃತ್ತರಾದ ಮೇಲೆ ಪ್ರೀತಿಯಿಂದ ಕರೆದು ಸನ್ಮಾನ ಮಾಡೋದಿದೆಯಲ್ಲ, ನಿಜವಾಗಲೂ ಅದು ನಿಮ್ಮ ನಿಜವಾದ ಪ್ರೀತಿ ಅಂತೇಳಿ ನಾನು ಭಾವಿಸ್ತೇನೆ. ಅಂಥ ಒಂದು ಪ್ರೀತಿಯನ್ನು ಇವತ್ತು ನೀವು ತೋರಿಸಿದ್ರಿ. ಬೆಂಗಳೂರಿನಲ್ಲಂತೂ ಸನ್ಮಾನ ಮಾಡೋದು ಭಾಳ ದುರ್ಲಭ. ನಾವು ನೋಡಿದಾಗೆ ಅವರ ಸನ್ಮಾನದ ವೀಡಿಯೋನ ಯಾರೋ ಹಾಕಿದ್ರು ನನಗೆ, ನಿಜವಾಗ್ಲೂ ನೋಡಿದಾಗ ಸಂತೋಷ ಆಯಿತು. ಅವರು ಒಳ್ಳೆಯ ಹೆಸರನ್ನು ಮತ್ತು ಅವರ ಸಹೋದ್ಯೋಗಿಗಳೊಂದಿಗೂ ಅಂಥ ಒಂದು ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಂಡಿದ್ದಾರೆ ಅನ್ನೋಂಥದ್ದನ್ನು ಆ ವಿಡಿಯೋದಲ್ಲಿ ನೋಡಿದಾಗ ನಿಜವಾಗ್ಲೂ ಸಂತೋಷ ಆಯಿತು. ಅಂತ ಇಬ್ಬರು ವ್ಯಕ್ತಿಗಳನ್ನು ಇವತ್ತು ನೀವು ಕರೆದು, ಕೇವಲ ನಮ್ಮ ಜಿಲ್ಲೆಯವರು ಅಂತಲ್ಲ, ಇಡೀ ರಾಜ್ಯದಲ್ಲೇ ಅವರು ಯಾವ್ಯಾವ ಜಿಲ್ಲೆಯಲ್ಲಿ ಹೋಗಿ ಕೆಲಸ ಮಾಡಿದಾರೋ ಅಲ್ಲೆಲ್ಲ ಒಳ್ಳೆಯ ಶಾಲೆಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ದೃಷ್ಟಿಯಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಬರೀ ಶಿಕ್ಷಕರಿಗೆ ಸಹಾಯ ಮಾಡಿದ್ದಾರೆ ಅನ್ನೋ ಕಾರಣದಿಂದ ಅಲ್ಲ, ಈ ಶಿಕ್ಷಣ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿಯನ್ನು ಮಾಡ್ಬೋದು, ಸಾಧನೆಯನ್ನು ಮಾಡ್ಬೋದು. ರಘುವೀರಂತೂ ಸಿಸ್ಲೆಪ್ನ ಅಧಿಕಾರಿಯಾಗಿ ಶಿಕ್ಷಕರಿಗೆ ಸುಮಾರು ವರ್ಷಗಳ ಕಾಲ ತರಬೇತಿಯನ್ನು, ಅತ್ಯುತ್ತಮ ತರಬೇತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಅವರೆಲ್ಲರೂ ಸಹ ಒಂದು ಒಳ್ಳೆಯ ಕಾರ್ಯವನ್ನು ಮಾಡುವ ಮೂಲಕ ರಾಜ್ಯದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸ್ಕೊಂಡಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ, ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ, ಅವರ ಜೀವನ ಸುಖಕರವಾಗಿರಲಿ. ಅವರು ಇಲ್ಲಿಗೆ ಪ್ರವೃತ್ತಿಯನ್ನು ಬಿಡಬೇಕಾಗಿಲ್ಲ, ಇಲ್ಲಿಂದ ನಿವೃತ್ತರಾಗಿರ್ಬೋದು, ಆ ವೃತ್ತಿಯಿಂದ ನಿವೃತ್ತರಾಗಿದ್ದಾರೆ, ಆದರೆ ಶಿಕ್ಷಕನ ಪ್ರವೃತ್ತಿ ಸದಾ ಮುಂದುವರಿಲಿ. ಇನ್ನೂ ಸಾಕಷ್ಟು ಅವಕಾಶಗಳಿದೆ ಶಿಕ್ಷಣ ಕ್ಷೇತ್ರಕ್ಕೆ, ಅವರ ಮಾರ್ಗದರ್ಶನ ನಿರಂತರವಾಗಿ ದೊರೆಯಲಿ, ಅದರಿಂದ ಈ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಕಾಣುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎರಡು ಅನಿಸಿಕೆಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಅವರಿಗೆ ನನ್ನ ಅಭಿನಂದನೆ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.